ನಾನು ಬಿ ಗೌಡಿಗೆರೆ ಗ್ರಾಮದ GT ಕೃಷ್ಣನಾದ ನಾನು 25 ಕುಂಟೆಯಲ್ಲಿ ರಾಸಾಯನಿಕ ಗೊಬ್ಬರ ಬಳಸದೆ Golden Soil ಬಳಸಿ ಅದಕ್ಕೆ ಒಂದು ಕ್ಯಾನಿಗೆ ರಕ್ಷಕ್ ಪವರ್ 70 ml, ಕಾಲ್ಗ್ರೋ 25 ml, green gold 30 ml ಒಂದು ಕ್ಯಾನಿಗೆ 15 ಲೀಟರ್ ಕ್ಯಾನಿಗೆ ಬೆರೆಸಿ 3 ಕ್ಯಾನ್ ಹೊಡೆದಿದ್ದೇನೆ. ಭತ್ತ ಚೆನ್ನಾಗಿದೆ. ಹಳ ಆಡಿಸಿದ್ರೆ ಭತ್ತ ಉದುರುವುದಿಲ್ಲ. ತೆನೆಯೂ ಚೆನ್ನಾಗಿದೆ. ಒಂದು ಭತ್ತದಲ್ಲಿ 150 ಕಾಳು, 200 ಕಾಳುಗಳು, 200 ಕಾಳು ಗಂಟ ಭತ್ತ ಚೆನ್ನಾಗಿದೆ. ಕಾಳು ಗಟ್ಟಿಯಾಗಿದೆ. ಎಲ್ಲ ರೈತರು ಇದೇ ರೀತಿ ಬಳಸಿದರೆ ಆರೋಗ್ಯನೂ ಚೆನ್ನಾಗಿರುತ್ತದೆ, ಬೆಳೆಗಳು ಚೆನ್ನಾಗಿ ಬರ್ತದೆ. ನೋಡಿ, ನಾನು ಬೆಳೆದ 25 ಕುಂಟೆಯಲ್ಲಿ ಭತ್ತದ ತೆನೆ ಗರಿಗಳು ಎಷ್ಟು ಹಗಲಾಗಿದೆ, ಭತ್ತದ ಕಡ್ಡಿಯು ಗಟ್ಟಿಯಾಗಿದೆ. ಎಷ್ಟೇ ಹಳಾಡಿಸಿದ್ರೂ ಭತ್ತ ಉದುರುವುದಿಲ್ಲ. ರೈತರು ರಾಸಾಯನಿಕ ಬಳಸದೆ ಈ Golden Soil ಬಳಸಿ ಆರೋಗ್ಯ ಚೆನ್ನಾಗಿರ್ತದೆ, ಭತ್ತ ಬೆಳೆಗಳು ಚೆನ್ನಾಗಿರುತ್ತದೆ.
ಹಾಂ, ನೆಕ್ಸ್ಟು ಭತ್ತ ಬೆಳೆದ್ರಿ ಅಂದರೆ ಭತ್ತದ್ದೇನು
ಕಬ್ಬು ಭತ್ತ ಚೆನ್ನಾಗಿದೆ.
ಸರ್, ಹೋದ ವರ್ಷ ಭತ್ತದ್ದು
ಸರ್, ನಾವು ವಿಡಿಯೋ ಮಾಡಿದ್ವಿ ನಿಮ್ಮದು, ಏನಾಯಿತು ರಿಸಲ್ಟ್ ಅದ್ರದ್ದು, ಎಷ್ಟು ಬಂದಿತ್ತು ಏನು
ಹ್ಞೂ, ಮಾಡಿದ್ರಿ, ಚೆನ್ನಾಗದೆ. ಹೇಳೋದ್ನಲ್ಲ, 48 ಮೂಟೆ ಬಂದಿತ್ತು.
ಅಂದರೆ?
ಅಂದರೆ ಒಂದು ಅಲ್ಲ, 20 ಕುಂಟೆಗೆ 9 ಕಣ್ಗೆ ಬಂದಿತ್ತು.
ಎಷ್ಟು ಎಕರೆ ಪ್ರದೇಶ?
9 ಕಂಡ್ಗ ಅಂದರೆ?
9 ಕಣ್ಗ ಅಂದರೆ ಒಂದು 20 ಕೊಳಗಕ್ಕೆ ಒಂದು ಕಣ್ಗ ಅಂತ ಹೇಳ್ತೀವಿ ನಾವು.
ಸರಿ.
12 ಕೊಳಗಕ್ಕೆ 1 ಕ್ವಿಂಟಲ್ ಅಕ್ಕಿ, ಅಲ್ಲಿಗೆ 18 ಕ್ವಿಂಟಲ್ ಭತ್ತ.
ಹಾಂ, ಅಲ್ಲಿ ಹ್ಞೂ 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 ಹ್ಞೂ
18 ಅಲ್ಲ, 21 ಕ್ವಿಂಟಲ್ ಭತ್ತ ಆಯ್ತದೆ.
21 ಕ್ವಿಂಟಲ್ ಭತ್ತ.
21 ಕ್ವಿಂಟಲ್ ಭತ್ತ ಆಯ್ತದೆ. ಆದರೆ ಆ 48 ಮೂಟೆಗೆ
48 ಮೂಟೆಗೆ
20 ಕ್ವಿಂಟಲು, 20ರಿಂದ 21 ಕ್ವಿಂಟಲ್ ಭತ್ತ ಭತ್ತ.
21 ಕ್ವಿಂಟಲ್. ಕಡೆ ಎಲ್ಲ 20, 25 ಒಂದು ಎಕರೆಗೆ ಕ್ವಿಂಟಲ್ ಅಂತಾರೆ.
ಹೌದು, ಬೆಳೆದಿದ್ದೀನಿ ನಾನು. ಈಗ ಹೋದ್ಸಲ ಎಕರೆಗೆ 18 26 ಕ್ವಿಂಟಲ್ ಬೆಳೆ ಬಂದಿದೆ.
ಒಂದು ಎಕರೆಗೆ 1 ಎಕರೆಗೆ 26 ಕ್ವಿಂಟಲ್ ತೆಗ್ದಿದ್ದೀರಾ.
ಒಂದು ಎಕರೆಗೆ ಒಂದು ಎಕರೆಗೆ 26 ಕ್ವಿಂಟಲ್ ಭತ್ತ ತೆಗ್ದಿದೆ.
ಹಾಂ, ಆದರೆ ಇಲ್ಲಿ Golden Soil
ತೆಗ್ದಿದ್ದೆ. Golden Soil ಗೊಬ್ಬರ ಹಾಕಿದಾಗ ಏನಾಯ್ತದೆ, ಒಂದು ಕುಂಟೆಗೆ 1 ಕ್ವಿಂಟಲ್ ಭತ್ತ ಬೆಳೀಲೇಬಹುದು ಮುಲಾಜಿಲ್ಲದೆ.
ಬೆಳಿಬೋದು, ಮುಲಾಜಿಲ್ಲದೆ ಬೆಳಿಬೋದು.
ಸೊ
ಅವರು
ಅಂದರೆ ರಾಸಾಯನಿಕ ಬಳಸಿದ್ರೆ ಅರ್ಧ ಕ್ವಿಂಟಲ್ ತೆಗಿಬೋದು, Golden Soil ಬಳಸಿದ್ರೆ 1 ಕ್ವಿಂಟಲ್ ತೆಗಿಬೋದು ಒಂದು ಕುಂಟೆಗೆ.
ರಾಸಾಯನಿಕ ಅರ್ಧ ಕ್ವಿಂಟಲ್ ತೆಗಿಬೋದು, 1 ಕ್ವಿಂಟಲ್ ತೆಗಿಬೋದು, ಖಂಡಿತ ತೆಗಿಬೋದು ಮುಲಾಜಿಲ್ಲದೆ.
ನೀವು ತೆಗ್ದಿದ್ದೀರ.
ಈ ತೆಗೆದ ಅನುಭವ ಇರೋಂಥ ರೈತರು.
ತೆಗ್ದಿದ್ದೇನೆ.
ಯಾಕೆಂದ್ರೆ ನೀವು
ಹ್ಞೂ.
ಏಕೆಂದರೆ ನಾನು ವಿಷನೇ ಹಾಕಿಲ್ಲ. ಹಂಗಿದ್ದಿದ್ರೆ ಈ ಕಳೆ ಬಳಿ ಕೊಡ್ತಿರಲ್ಲ ನಾನು.
ಆದರೂ 20 ಕುಂಟೆಗೆ 21 ಕ್ವಿಂಟಲ್ಲು ಒಳ್ಳೆ.
ಬೆಳೆ
20 ಕುಂಟೆಗೆ 21 ಕ್ವಿಂಟಾಲ್ ಭತ್ತ ತೆಗ್ದಿರೋದು ನಿಮಗ್ ಖುಷಿ ಕೊಟ್ಟಿದ್ಯಾ?
ಚೆನ್ನಾಗಿದೆ. ಹೌದು, ಖುಷಿ ಖುಷಿ.
ಚೆನ್ನಾಗಿದ್ಯಾ? ಖರ್ಚು ಕಡಿಮೆ ಆಯ್ತಾ?
ಖರ್ಚು ಕಮ್ಮಿ ಇರ್ತದೆ, ಖರ್ಚು ಕಮ್ಮಿ.
ಹಾ, ಮತ್ತೆ ಸಾವಯವದಲ್ಲಿ ನಿಮ್ಮ ಮನೇಲಿ ಬಳಸೋದಕ್ಕೆ ಅಂತ ನೀವು ಭತ್ತ ಬೆಳೆದಿರೋದು, ಇವತ್ತು ರುಚಿ ಹೇಗಿದೆ ಸರ್ ಅದು ಅನ್ನದ ರುಚಿ?
ಹೌದು, ಚೆನ್ನಾಗಿದೆ, ಚೆನ್ನಾಗೈತೆ.
ಯಾಕೆಂತಂದ್
ಅವಾಗಿನ ಭತ್ತಕ್ಕೂ ಈಗಿನ ಭತ್ತಕ್ಕೆ ನಾನು ಇದುವರೆಗೆ ಯಾವ ಭತ್ತನೂ ಕೊಂಡಿಲ್ಲ, ಅಕ್ಕಿನೂ ಕೊಂಡಿಲ್ಲ.
ಹಾಂ
ನಾನು ಬೆಳೆದ ಭತ್ತನೇ ಮಡಿಕೊಳ್ಳೋದು. ನಾನು ಭತ್ತ ಬೆಳೆದು ಮಡಿಕೊಂಡ್ರು ಈಗ ಇದನ್ನು ಕೆಮಿಕಲ್ಸ್ ಭತ್ತ ಯೂಸ್ ಮಾಡಿ ಔಷಧಿ ಅಂತೂ ಮಾಡಿ ಮಾಡಿದಿಲ್ಲ.
ಹಾಂ ಹಾಂ
ಗೊಬ್ಬರ ಹಾಕಿ, ಕೊಟ್ಟಿಗೆ ಗೊಬ್ಬರ ಹಾಕಿ ಭತ್ತ ತಗೊಂಡಿರೋದು. ರಾಸಾಯನಿಕ ಗೊಬ್ಬರ ಬಳ್ಸೋಕೆ ಹೋಗೋದಿಲ್ಲ.
ಬಳಸೋದಿಲ್ಲ.
ಹ್ಞೂ ಹ್ಞೂ
ಅಂದ್ರೆ ರುಚಿ ಇವಾಗ ಚೆನ್ನಾಗಿದೆಯಾ ಸಾವಯವದಲ್ಲಿ ಬೆಳೆದಿರೋದು?
ರುಚಿ ಚೆನ್ನಾಗೈತೆ, ಚೆನ್ನಾಗೈತೆ, ಟೇಸ್ಟ್ ಚೆನ್ನಾಗೈತೆ, ಊಟ ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ, ಇವಾಗ ಸಾವಯವದಲ್ಲಿ ಬೆಳೆ ಮಾಡಬೇಕು ಅಂತ ಯಾಕಂದ್ರೆ ನಿಮ್ ಗದ್ದೆಗೆ ನೀವು ರಾಸಾಯನಿಕ ಬಳಸೋದೇ ಇಲ್ಲ ಅಂತಿದ್ದೀರಾ.
ಹ್ಞೂ ಹ್ಞೂ
ರಾಸಾಯನಿಕ ಯಾಕೆ ಬಳಸಬಾರ್ದು ಅಂತ ನೀವು ಅನ್ಕೊಂತಾ ಇದ್ದೀರಾ?
ರಾಸಾಯನಿಕ ಬಳಸಿದ್ರೆ ರೋಗ ರುಜಿನಗಳು ಜಾಸ್ತಿ ಆಯ್ತದೆ. ಕೈ ಔಷಧಿ ಹೊಡಿತೀವಿ, ಔಷಧಿ ತಗೊಬಂದು ಹೊಡೆದಾಗ ಅದು ಕ್ರಿಮಿ ಒಂದು ಬೆಳೆ ಹಾಕಿದಾಗ ಟೊಮೊಟೊ ಆಗ್ಬೋದು, ಬೆಳೆ ಕೋಸು ಆಗ್ಬೋದು, ಭತ್ತ ಆಗ್ಬೋದು.
ಹ್ಮ್
ಆ ಭತ್ತಕ್ಕೆ ಎಷ್ಟು ಔಷಧಿ ಹೊಡಿತೀವಿ ಅದು ರೋಗ ರುಜಿನಗಳು ಜಾಸ್ತಿ ಆಗ್ತದೆ.
ಹ್ಮ್
ಕೆಂಪು ರೋಗ ಬರ್ಬೋದು, ಪುನಃ ಬೂದಿ ರೋಗ ಬರ್ಬೋದು.
ಹ್ಮ್
ಆ ಭತ್ತಗಳು ಜಾಸ್ತಿ ಬರ್ತಾ ಇರ್ತದೆ.
ಹ್ಮ್ ಹ್ಮ್
ನಾವು ಅವಾಗ ಏನು ಮಾಡ್ತೀವಿ, ನೀರು ಕಂಟ್ರೋಲ್ ಮಾಡ್ಕೊಂಡು ನಮ್ಮ ಇದನ್ನು ಕೊಟ್ಟಿಗೆ ಗೊಬ್ಬರನ ಯೂಸ್ ಮಾಡ್ಕೊಂಡ್ರೆ, ಇಲ್ಲ ಹಸುವಿನ ಗಂಜಲನ ಯೂಸ್ ಮಾಡ್ಕೊಂಡು ಔಷಧಿ ಸ್ಪ್ರೇ ಮಾಡಿದ್ರೆ ಅದು ಯಾವುದೇ ಕಾರಣಕ್ಕೂ ಏನೂ ಆಗುವುದಿಲ್ಲ.
ಹ್ಮ್ ಹ್ಮ್ ಏನೂ ಆಗೋದಿಲ್ಲ.
ಹ್ಞೂ
ಅಂದ್ರೆ ಸಾವಯವದಲ್ಲಿ ಮಾಡೋದೇ ಉತ್ತಮ ಅಂತ ಹೇಳ್ತೀರಾ ಸರಿ?
ಹೌದು, ಸಾಯಲಲ್ಲಿ ಚೆನ್ನಾಗಿ ಬರ್ತದೆ, ಬರುತ್ತೆ,
ಮಾಡ್ಬೋದಾ? ಚೆನ್ನಾಗಿ ಬರುತ್ತೆ.
ಅಲ್ಲ, ಕಾಳು ನೋಡಿ ಸರ್, ಅದು ಕ್ವಾಲಿಟಿ ಹೆಂಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ.
ರಕ್ಷಕ್ ಪವರ್ 40 ml, ಅಷ್ಟು 40 ಗ್ರಾಮು,
ಹ್ಞೂ
ಹಾಂ
ಗ್ರೀನ್ ಗೋಲ್ಡ್ 50 ml
ಹ್ಞೂ
ಹ್ಞೂ ಹ್ಞೂ
ಹೊಡೆದು ಭತ್ತ ಹೊಡೆದಿರೋದು.
ಎಷ್ಟು ದಿನ ಆಯ್ತು ಸರ್ ಸ್ಪ್ರೇ ಮಾಡಿ ಈಗ?
ಸರ್ ಈಗ ಒಂದು ವಾರ ಆಗಿದೆ ಅಷ್ಟೇ,
ಒಂದು ವಾರ ಆಗಿದೆ.
ಒಂದು ವಾರ ಆಗಿದೆ. ಎರಡನೇ ಸ್ಪ್ರೇನಾ ಮೂರನೇ ಸ್ಪ್ರೇನಾ ಇದು?
ಮೂರನೇ ಸ್ಪ್ರೇ
3 ಸ್ಪ್ರೇ ಮಾಡಿದ್ದೀರಾ ಭತ್ತಕ್ಕೆ.
ಅಷ್ಟೇ.
ಎಲ್ಲ ಮೆಸೇಜ್ ವಾಟ್ಸಪ್ಪಲ್ಲಿ ಐತೆ ಅಲ್ವಾ ಸರ್?
ಹೌದು
ನಾವೇನು ಸರ್ ಇವಾಗ ನಿಮಗೆ ಗೈಡೆನ್ಸ್ ಎಲ್ಲ ಫೋನಲ್ಲೇ ಅಲ್ವಾ ಸರ್ ಕೊಡ್ತಾ ಇರೋದು?
ಹೌದು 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 ಹೌದು,
ಫೋನಲ್ಲಿ ಕೊಟ್ಟರು ನಿಮಗೆ ಕರೆಕ್ಟಾಗಿ ಮಾಡ್ಬೋದು ಅಂತ ಅನ್ಸುತ್ತಾ?
ಗೊತ್ತಾಗುತ್ತೆ. ಹೌದು.
ಗೊತ್ತಾಗುತ್ತಲ್ಲ?
ಹಾಂ, ರಕ್ಷಾ ಪವರ್ 70 ml first,
ಸಾಕು ಬಿಡಿ ಸರ್ ಈಗ. ಹಾಂ
ಹಾಂ
ಕಾಲುಗುರು 25 ml,
ಹಾಂ
ಹಾಂ
green gold 30 ml, 15 litre water ಕ್ಯಾನಿಗೆ ಒಂದು 3 ಕ್ಯಾನ್ ಮಾಡಿ ಒಡ್ಸಿದ್ದೀನಿ.
ಹಾಂ
ಮಾಡಿಸಿದ್ದೀರ.
ಹಾಂ, ಇಲ್ಲ 25 ಕುಂಟೆ, 25 ಕುಂಟೆ.
ಎಷ್ಟು ಒಂದು ಎಕರೆ ಪ್ರದೇಶ ಇದು? 25 ಕುಂಟೆ.
ಅದರ 8 ಕುಂಟೆ ಇದು 8 ಡೇಸ್ ಆದಮೇಲೆ
ಹಾಂ ಹಾಂ ಹ್ಞೂ
ಹಾಂ
ಗ್ರೀನ್ ಗೋಲ್ಡ್, ಇದು ಗ್ರೀನ್ ಗೋಲ್ಡು
ಹ್ಞೂ
ಹಾಂ
ಇನ್ನೊಂದು
ನೋಡಿ ಅದು
ಎಲ್ಲಿ ಕೊಡಿ.
ಯಾವ್ದು ಕೊಡಿ sir.
After 8 days NPK 75 ml, green gold 40 ml 15 litre ವಾಟ್ರಿಗೆ mix ಮಾಡಿ ಕೊಡೋದು ಭತ್ತಕ್ಕೆ ಅಂತ.
NPK. ಹಾಂ, 4 can 3 can ಹೊಡೆದಿದ್ದೀನಿ.
ನೋಡಿ ಇಲ್ಲಿ golden soil Umesh sir number.
ಡ್ರೆಂಚಿಂಗು ಇದೆ.
ಸರ್, ಈ ಭತ್ತ ಬೆಳೆಯೋದು ಗೋಲ್ಡನ್ ಸಾಯಿಲಲ್ಲಿಂದ ಉಮೇಶ್ ಸರೇ ನಿಮಗೆಲ್ಲ ಗೈಡ್ ಮಾಡಿರೋದು?
ಅವರೇ ಗೈಡ್ ಮಾಡಿರೋದು.
ಹಾಂ, ನೋಡಿ ಇಲ್ಲಿ ಫಸ್ಟ್ ಸ್ಪ್ರೇ ಯಾವಾಗ? ಅಕ್ಟೋಬರ್ 9ನೇ ತಾರೀಕು, ಅಕ್ಟೋಬರ್ 10ನೇ ತಾರೀಕು ಮೆಸೇಜ್. ಅಕ್ಟೋಬರ್ 9ನೇ ತಾರೀಕು ಇವ್ರಿಗೆ VRL ಮುಖಾಂತರ ಐಟಮ್ ತರಿಸ್ಕೊಂಡಿದ್ದಾರೆ.
VRL ಮುಖಾಂತರ, ಹೌದು, ಮಂಡ್ಯ.
ಸ್ಲಿಪ್ ಹಾಕಿದ್ದೀವಿ. 10ನೇ ತಾರೀಕಿಂದ ಇವ್ರಿಗೆ ಏನೇನು ಬೇಕೋ ಎಲ್ಲ ಐಟಮ್ ನಾವು ಇಲ್ಲಿ ಮೆಸೇಜ್ ಮಾಡಿ ಗೈಡ್ ಮಾಡಿದ್ದಾರೆ. ನಂತರ 14ನೇ ತಾರೀಕು ಇನ್ನೊಂದು ಸ್ಪ್ರೇಗೆ ಸಜೆಸ್ಟ್ ಮಾಡಿದ್ದಾರೆ. ಭತ್ತದ ಫೋಟೋಸು ವಿಡಿಯೋಸ್ ಎಲ್ಲ ರೈತರು ಕಳಿಸ್ಕೊಟ್ಟಿದ್ದಾರೆ ನಮಗಿಲ್ಲಿ. ನೋಡಿ, ನೆಕ್ಸ್ಟು ಫ್ರೈಡೇ.
ಆಮೇಲೆ ಕಬ್ಬಿಗೆ ಮಾಡಿದ್ದೀನಿ. ಕಬ್ಬಿಗೆ ಅಲ್ಲಿ ಏನು ಕಳಿಸಿದ್ರೆ ಅದನ್ನೇ ಮಾಡಿದ್ದೀನಿ.
ಹೌದು ಹೌದು, ಓಕೆ.
ಹ್ಞೂ, ಸಾಕು. ನೆಕ್ಸ್ಟ್.
ಈಗ ರೈತರನ್ನ ಪರಿಚಯ ಮಾಡ್ಕೊಳ್ಳೋಣ
ಹ್ಞೂ,
ಸರ್.
ಹಾಗೆ ಒಂದು ಒಪಿನಿಯನ್ನು.
ನಮಸ್ತೆ ರೈತ ಬಾಂಧವರೇ, Golden Soil Nature India Private Limited ವತಿಯಿಂದ ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಬಿ ಗೌಡಿಗೆರೆ ಅನ್ನೋ ಗ್ರಾಮಕ್ಕೆ ಬಂದಿದ್ದೇವೆ. ಶ್ರೀಯುತ ಕೃಷ್ಣ ಸರ್ ಅವರ ಭತ್ತದ ಬೆಳೆ ಮತ್ತು ಕಬ್ಬಿನ ಬೆಳೆ ಸೆಂಟ್ರಲ್ಲಿ ನಾವು ನಿಂತಿದ್ದೇವೆ. ಭತ್ತ ಮತ್ತು ಕಬ್ಬಿಗೆ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಮತ್ತು ಟೊಮೆಟೊ ಬೆಳೆ, ಮೂರು ಬೆಳೆಗಳನ್ನ ಗೋಲ್ಡನ್ ಸಾಯಿಲ್ ಉತ್ಪನ್ನ ಬಳಸಿ ಮಾಡಿದ್ರು.
ಟೊಮೊಟೊ ಬೆಳೆ.
ಟೊಮೆಟೊ ಮುಗ್ದಿದೆ ಬೆಳೆ, ಆದರೆ ಇವಾಗ ಭತ್ತ ಮತ್ತು ಕಬ್ಬು ಇದೆ. ಅದ್ಭುತವಾಗಿ ಭತ್ತ ಬಂದಿದೆ, ನೋಡೋದಕ್ಕೆ ನಮಗೂ ಕೂಡ ಖುಷಿಯಾಗುತ್ತೆ. ಬೆಳಗ್ಗೆ ನಿನ್ನೆ ನೋಡಿ ಎಲ್ಲ ಕಡೆ ಮಸ್ಕು ಮಂಜು ಬೀಳ್ತಾ ಇದೆ. ಇಂಥ ವಾತಾವರಣದಲ್ಲಿ ನಾವಿವತ್ತು ಕೃಷ್ಣ ಸರ್ನ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ, ತಮ್ಮ ಹೆಸರು ಊರು ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ತೆ ಮೇಡಮ್. ಕೃಷ್ಣ GT, ಅಂಗಡಿ ಕೃಷ್ಣ ಅಂತ ಹೇಳ್ತಾರೆ.
ಹಾಂ ಹಾಂ
ಬಿ ಗೌಡಿಗೆರೆ, ಮಂಡ್ಯ ತಾಲೂಕು, ಮಂಡ್ಯ ಡಿಸ್ಟಿಕ್ಕು.
ಹಾಂ ಸರ್, ನೀವು ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಳಸಿ ಯಾವ ಯಾವ ಬೆಳೆಗಳನ್ನ ಮಾಡ್ತಾ ಇದ್ದೀರಾ ಸರ್?
ಭತ್ತ, ಕಬ್ಬು, ಟೊಮೊಟೊ.
ಹಾಂ ಹಾಂ
ಟೊಮೊಟೊ ರೈತ ಇಲ್ಲದ್ರಿಂದ ಟೊಮೊಟೊ ನಿಲ್ಲಿಸ್ಬಿಟ್ಟೆ. ಆದರೂ ಚೆನ್ನಾಗಿತ್ತು ಭತ್ತ, ಟೊಮೊಟೊ.
ಹ್ಞೂ ಹಾಂ
ಆಮೇಲೆ ಭತ್ತಕ್ಕೆ ಕಬ್ಬಿಗೆ ಎರಡಕ್ಕೆ ಸ್ಪ್ರೇ ಮಾಡಿದ್ದೀನಿ.
ಹಾಂ
ಒಂದು ಇಡೀನೂ ಕಾಂಪ್ಲೆಕ್ಸ್ ಆಗದೇ ಭತ್ತಕ್ಕೆ ಸ್ಪ್ರೇ, ಕಬ್ಬಿಗೂ ಸ್ಪ್ರೇ ಮಾಡಿ ಭತ್ತನೂ ಚೆನ್ನಾಗಿದೆ, ಕಬ್ಬು ಚೆನ್ನಾಗಿದೆ.
ಹಾಂ ಕಬ್ಬು ಚೆನ್ನಾಗಿದೆ. ನಮ್ಮ ಲಿಕ್ವಿಡ್ಗಳನ್ನ ಬಳಸ್ಕೊಂಡು ಮಾಡ್ತಾ ಇದ್ದೀರಾ, ಮತ್ತು 10 kg granules ಕೂಡ ಬಳಸಿದ್ದೀರಾ ನಮ್ಮದು.
ಲಿಕ್ವಿಡ್ಗಳೇ ಬಳಸಿರೋದು. ಹೌದು.
ಸರ್, ಇವಾಗ ಭತ್ತದ ಬೆಳೆಗೆ ಸ್ಪೆಷಲಿ ಯಾಕೆಂದರೆ ಭತ್ತದ ಬೆಳೆಗೆ ಮಾಡಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು?
ಭತ್ತದ ಬೆಳೆಗೆ ಮಾಡಿದ್ರೆ ಆರ್ಗ್ಯಾನಿಕ್ ಚೆನ್ನಾಗಿರ್ತದೆ, ಊಟಕ್ಕೂ ಚೆನ್ನಾಗಿರ್ತದೆ ಅಂದ್ಬಿಟ್ಟು ಆರ್ಗ್ಯಾನಿಕ್ ಉಪಯೋಗಿಸುವ ಅಂದ್ಬಿಟ್ಟು ಆರ್ಗ್ಯಾನಿಕ್ ಅದನ್ನೇ ತಗೊಂಬಂದು Golden Soil ಉಪಯೋಗಿಸುವ ಅಂದ್ಬಿಟ್ಟು ಅದನ್ನೇ ಮನಸ್ಸಲ್ಲಿ ಉತ್ಪತ್ತಿ ಆಯಿತು.
ಅಕ್ಕಪಕ್ಕನೂ ಕೂಡ ತುಂಬ ಭತ್ತದ ಬೆಳೆ ಇದೆ.
ಹೌದು,
ಅದಕ್ಕೆ ಕಂಪೇರ್ ಮಾಡಿದ್ರೆ ಗೋಲ್ಡನ್ ಸಾಯಿಲಲ್ಲಿ ಮಾಡಿರೋದು ಚೆನ್ನಾಗಿದೆ ಅನ್ನಿಸ್ತಾ ಇದೆಯಾ, ಇಲ್ಲ ಬೇರೆ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಮೇಡಮ್. ನನ್ನ ಅನಿಸಿಕೆ ಪ್ರಕಾರ ಚೆನ್ನಾಗಿದೆ ಭತ್ತ.
ಭತ್ತ ಚೆನ್ನಾಗಿದೆ.
ಭತ್ತ ಚೆನ್ನಾಗಿದೆ, ಯಾಕೆಂದರೆ ಊಟಕ್ಕೂ ಚೆನ್ನಾಗಿರ್ತದೆ, ಆರೋಗ್ಯನೂ ಚೆನ್ನಾಗಿರ್ತದೆ.
ಹಾಂ, ಮತ್ತು ಹಾಂ, ಹೈಟು ಎಲ್ಲ ಬೆಳೆದಿರೋದು, ಗ್ರೋತು ಡೆವಲಪ್ಮೆಂಟು
ಈಗ ಹೈಟು 4 ಅಡಿಯಿಂದ 5 ಅಡಿ ಬಂದೇ, ಇದು ಒಡೆ ಬಂದಮೇಲೆ 5 ಅಡಿ ಬಂದೇ ಬರ್ತದೆ ಭತ್ತ. ಇದು 4 ಅಡಿ ಇದೆ.
ಇವಾಗ 4 ಅಡಿ ಇದೆಯಾ? 4 ಅಡಿ ಇದೆ ಸರ್.
ಹ್ಞೂ,
ಆಮೇಲೆ ಇದು ಕಬ್ಬಿಗೂ ಕೂಡ ಪ್ರಾರಂಭ ಮಾಡಿದ್ದೀರಲ್ವಾ ಸರ್?
ಕಬ್ಬಿಗೂ ಮಾಡಿದ್ದೀನಿ. ಒಂದು ಇಡೀ ಉಪ್ಪು ಹಾಕಿಲ್ಲ, ಕಾಂಪ್ಲೆಕ್ಸ್ ಹಾಕಿಲ್ಲ.
ಹಾಂ
ಕಬ್ಬು ಎಲ್ಲ ಇದೆ, ಗೋಲ್ಡನ್ ಸಾಯಿಲ್ ಉಪಯೋಗಿಸಿದ್ದೀನಿ.
ಹಾಂ ನೋಡಿ, ಗೋಲ್ಡನ್ ಸಾಯಿಲ್ ಉತ್ಪನ್ನಗಳು ಅಂತಂದರೆ ಎಷ್ಟೋ ಜನ ಗೋಲ್ಡನ್ ಸಾಯಿಲ್ ಅಂದರೆ ಏನು ಅಂತಲೇ ಗೊತ್ತಿಲ್ಲ.
ಕಬ್ಬು ಚೆನ್ನಾಗಿದೆ. ಹೌದು ಹೌದು.
ಯಾಕೆಂದರೆ ಗೋಲ್ಡನ್ ಸಾಯಿಲ್ ಕೊಡಿ ಅಂತೀರಾ. ಗೋಲ್ಡನ್ ಸಾಯಿಲ್ ಕಂಪನಿ ಪ್ರಾರಂಭ ಆಗಿ ಇದು 3ನೇ ವರ್ಷ. ಗೋಲ್ಡನ್ ಸಾಯಿಲಲ್ಲಿ ಸುಮಾರು 20 ಪ್ರಾಡಕ್ಟ್ ಬರುತ್ತೆ. ಕಬ್ಬು, ತರಕಾರಿ, ಭತ್ತ, ಎಲ್ಲ ಬೆಳೆಗಳಿಗೂ, ತೆಂಗು, ಅಡಿಕೆ, ತರಕಾರಿಗಳು, ಎಲ್ಲ ಹಣ್ಣಿನ ಬೆಳೆಗಳು, ಎಲ್ಲ ಬೆಳೆಗಳಿಗೂ ಕೂಡ ಗೋಲ್ಡನ್ ಸಾಯಿಲಲ್ಲಿ ಬೇರೆ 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 ಥರ ಗೊಬ್ಬರಗಳು ಸಿಗುತ್ತೆ, ಲಿಕ್ವಿಡ್ ಸಿಗುತ್ತೆ.
ತೆಂಗು, ಅಡಿಕೆ. ಹೌದು.
ಇದೇನಾಗುತ್ತೆ ಅಂದರೆ ನೀರಿನಲ್ಲಿ ಕ್ಲೀನಾಗಿ ಕರಗೋದ್ರಿಂದ ಮಣ್ಣಿನಲ್ಲಿ ಯಾವುದೋ ಒಂದು ರೆಸಿಡ್ಯೂ ಉಳಿಯೋದಿಲ್ಲ, ಮತ್ತು ಬಹಳ ಚೆನ್ನಾಗಿ ಮಣ್ಣಿನಲ್ಲಿ ಫಲವತ್ತತೆ ಉಳಿಸ್ಕೊಂಡು ಚೆನ್ನಾಗಿ ಬರುತ್ತೆ.
DAP ರಾಸಾಯನಿಕ ಇಲ್ಲದೆ.
DAP ರಾಸಾಯನಿಕ ಇಂತಹ ಯಾವುದೇ ಒಂದು ಕೊಡದೇ ಇದ್ರೂ ಅದ್ಭುತವಾಗಿ ಬೆಳೆ ಬರ್ಬೋದು.
ಮೇಡಮ್, ಇವಾಗ ಬರುವಂಥ ಯೂರಿಯಾಗಳು ಹಾಕಿದ್ರೆ ಎರೆಹುಳ ಸತ್ತೋಗ್ಬಿಡ್ತವೆ.
ಹಾಂ,
ಯೂರಿಯಾ ಉಪಯೋಗಿಸಿದಷ್ಟು ಭತ್ತನೂ ಡೇಂಜರು, ನಮಗೆ ಹೆಲ್ತು ಡೇಂಜರ್ ಆಯ್ತದೆ.
ಡೇಂಜರ್ ಆಗುತ್ತೆ.
ನಾವು ಬೇರೆ ಏನು ಆರ್ಗ್ಯಾನಿಕ್ ಗೊಬ್ಬರ ಇದಾಯ್ತದೆ, ನಾವು ನಾಟಿ ಹಸುಗಳಿಂದ ಉತ್ಪತ್ತಿ ಮಾಡ್ಕೊಂಡು ಅದನ್ನಾದರೂ ಮಾಡ್ಬೋದು.
ಹಾಂ,
ಗ್ರೀನ್ ಗೋಲ್ಡ್ ಇದರಿಂದ ಅದನ್ನಾದರೂ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತದೆ.
Golden soil.
Sir, ಈಗ ನೀವು ಇದಕ್ಕೆ
Golden ಸಾಯಿಲಿಂದ
ಹಾಂ,
ಯಾವುದೇ DAP urea ಯಾವುದೂ ಉಪಯೋಗಿಸ್ತಿದ್ರು ನಿಮ್ಮ ಪಕ್ಕದ ಗದ್ದೆಗಳಿಗಿಂತ ಇದು ಚೆನ್ನಾಗಿ ಬಂದೈತೆ.
ಯಾವುದು ಉಪಯೋಗಿಸಿಲ್ಲ. ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆ.
ಅದೇ ನೀವು ಈ ಕಬ್ಬಿಗೆ ಆರ್ಗೊಪ್ಪ ಅವರು ಬರಳಿತ್ತಲ್ಲ,
ಎಲೆ ಅಗಲ ಆಗ್ಬೋದು.
ಹಾಂ
ಹಾಂ
ಅದು 10 kg ಕೊಟ್ಟಿದ್ರೆ
ಹಾಂ
ಹಾಂ
7 kg ಇದಕ್ಕೆ ಹಾಕಿ 3 kg mix ಮಾಡಿ ಕೊಟ್ಟಿಗೆ ಗೊಬ್ಬರ ಆಯಿತು, ಮಿಕ್ಸ್ ಮಾಡಿ ಅದನ್ನು ಒಂದು ಸಲ ಉಪಯೋಗಿಸಿದೆ.
ಹಾಂ ಹಾಂ,
ಹಾಂ
ಅದಾಗಿ 10 ದಿನಕ್ಕೆ Golden Soil ಇದನ್ನು ಆರ್ಗೊಪ್ಪ ವೆಜ್ ಪವರ್ ಉಪಯೋಗಿಸಿದ್ದೀನಿ.
ವೆಜ್ ಪವರ್. ಹ್ಞೂ, ಮತ್ತೆ 3 ಸ್ಪ್ರೇಗಳು
ಆದ್ಲ ಸರ್, ಈಗ
3
ಮಾಡಿದ್ದಾರೆ
ನೋಡಿ ಅದೇ ಆಶ್ಚರ್ಯ, ಒಳ್ಳೆ ಎಲೆ ಎಲ್ಲ ಥಿಕ್ನೆಸ್ಸು ಭಾಳ ಚೆನ್ನಾಗಿ ಅಗಲ ಬಂದಿದೆ,
ಸ್ಪ್ರೇ ಮಾಡಿದ್ದೀನಿ. ಹೌದು, ಗಟ್ಟಿ ಇದೆ, ಗಟ್ಟಿನೂ ಇದೆ.
ನೋಡಿ, ಅಗಲ ಇದೆ, ಮತ್ತೆ ಒಂದೊಂದ್ರಲ್ಲಿ ಗಟ್ಟಿ ಇದೆ.
ಗಟ್ಟಿನೂ ಇದೆ.
ಹ್ಞೂ, ಈಗ ಅದನ್ನು ಕೀಳೋಕೋರೆ ಏನಾಯ್ತದೆ, ಸುಮ್ಮನೆ ಹಿಂಗಂದ್ರೆ ಸಾಕು ಕಿದೈತಿರ್ತದೆ.
ಹೌದು,
ಹೌದಾ?
ಹಾಂ ಹಾಂ, ದಪ್ಪ ಬಂದಿದೆ.
ಆದರೆ ಇದು ನಿಮ್ಮ ಪಕ್ಕದ್ದು ಏನಿದೆಯಲ್ಲ ಅಲ್ಲಿ ನೋಡಿದ್ರೆ ಆ ಗದ್ದೆಗೂ ಈ ಗದ್ದೆಗೂ ಚೇಂಜ್ ಐತೆ.
ಹಾಂ, ಹೌದು, ಚೆನ್ನಾಗಿದೆ. ಹೌದು,
ಇದು ನಿಮ್ಮದು ಚೆನ್ನಾಗಿ ಕಾಣಿಸ್ತಾ ಐತೆ.
ಮತ್ತೆ ಇಲ್ಲಿ ನೋಡಿ ಈಗ,
DAP ರಾಸಾಯನಿಕ ಇಲ್ಲದೇ ಭತ್ತ ಇವಾಗ ಬೆಳಿಬೋದು ಅಂತ ನಿಮಗೆ ಧೈರ್ಯ ಬಂದಿದೆ, ಸಕ್ಸಸ್ ಆಗಿದೆ.
ಹ್ಞೂ, ಹೌದು, ಗ್ಯಾರಂಟಿ.
ಓಕೆ
ಮತ್ತೆ ಇಲ್ಲಿ ನೋಡಿ ತೆನೆಗಳು ಈಗ ಹೊಡಿತಾ ಇದೆ, ಈಗ ಕಾಳುಗಳ ಹಚ್ಚೆ ಬರ್ತಾ ಇದೆ, ತೆನೆ ಬರ್ತಾ ಇದೆ.
ಸರ್, ಸುಮಾರು ಜನ ಭತ್ತದ ಬೆಳೆಗಾರರು ಒಂದು ಎಕರೆಗೆ ಸುಮಾರು ಎಷ್ಟು ಖರ್ಚು ಮಾಡ್ತಾರೆ ನಿಮ್ಮ ಕಡೆ?
ಸರ್, ಒಂದು 20,000 ಬೇಕು, 20,000 ಬೇಕು ಸರ್.
20,000 ಬೇಕು. ನಿಮ್ದು ಅಂದಾಜು ಎಷ್ಟು ಖರ್ಚು ಬಂದಿರ್ಬೋದು?
ಇವಾಗೆಲ್ಲ ಒಂದು 5,000 ರೂಪಾಯಿ ಒಳ 5,000 ರೂಪಾಯಿ ಆಗಿರ್ತದೆ ಅಷ್ಟೇ.
ಐದು.
5,000 ರೂಪಾಯಿ ನಿಯರ್ ಬೈ.
ಹೌದು, ಒಂದು ಎಕರೆ ಕಬ್ಬು ಬೆಳಿಬೇಕಾದ್ರೆ 35,000-40,000 ರೂಪಾಯಿ ಬೇಕು ಸ್ಟಾರ್ಟಿಂಗಿಂದ.
ಹಾಂ, ಇನ್ನು ಹಾಂ
ಹಾಂ ಹಾಂ ಹಾಂ ಕಬ್ಬಿಗೆ
ಇದಕ್ಕೆ ಒಂದು ಎಕರೆಗೆ 20,000 ರೂಪಾಯಿ ಬೀಜ ಹಾಕು.
ಹಾಂ, 10ರಿಂದ 15 ಸಾವಿರ ಸಾಕು ನಮ್ದ್ರಲ್ಲಿ.
ಅಲ್ಲ, 10ರಿಂದ ನೀವು 15,000 ರೂಪಾಯಿ ಖರ್ಚು ಮಾಡಿದ್ರೆ ಭರ್ಜರಿ.
ಹೌದು ಹೌದು.
ಹಾಂ, ಮತ್ತೆ ಭತ್ತನೂ ಅಷ್ಟೇನೇನೆ 10,000 ರೂಪಾಯಿ ಖರ್ಚು ಮಾಡಿದ್ರೆ ಅದ್ಭುತವಾಗಿ ಭತ್ತ ತೆಗಿಬೋದಾ?
ಹ್ಞೂ, ಬತ್ತು ಭತ್ತ ಆಯ್ತದೆ. 10,000 ಸಾಕು ಒಂದು ಎಕರೆಗೆ.
ಸಾಕಲ್ಲ?
ಓ ಸಾಕು.
ಹ್ಞೂ.
ಆದ್ರೂ ಹ್ಞೂ ಹ್ಞೂ
ಮತ್ತೆ ಇನ್ನೊಂದು ಸರ್, ಈಗ ನಿಮಗೆ ಇನ್ನೊಂದೇನು ಅಂತಂದರೆ, ನಾವಿಲ್ಲಿ ನೋಡಿದಾಗ ನೋಡಿ ಆ ಕಡೆ ಭತ್ತ ತೋರಿಸಿ ಸರ್, ಅದು ಗ್ರೋತ್ ಯಾವ ಥರ ಇದೆ, ಇದು ಗ್ರೋತ್ ಯಾವ ಥರ ಇದೆ ನೋಡಿ, ಅದು ಸುತ್ತ ಮತ್ತೆ ಕಲರು ಅಷ್ಟೇನೆ ನೋಡಿ.
ಗೊತ್ತು. ಹ್ಞೂ ಹ್ಞೂ, ಅದು ತುಂಡ ಐತೆ ನೋಡಿ, ಅದು ನಾಲ್ಕು ಪಕ್ಕದಲ್ಲಿ ಸುತ್ತ ಕಲ. ಹೌದು, ಅದು ಬ್ಲ್ಯಾಕ್ ಇದೆ, ಇದು
ಅದೇ ಬೇರೆ ಕಲರು, ಇದೇ
ಹಾಂ,
ಗ್ರೀನ್ ಇದೆ.
ಬೇರೆ ಕಲರು,
ಇದು ಗ್ರೀನ್ ಇದೆ.
ಹ್ಞೂ,
ನಾವು ಒಂದ್ ಕಡೆ ಹೋದಾಗ ನಾನು ತುಂಬಾ ಗ್ರೀನ್ ಇರ್ಬೇಕೇನೋ ಭತ್ತನ ಅಂದಾಗ.
ಇಲ್ಲ ಇಲ್ಲ, ಅದು ಇದು ಆರ್ಗೆ ಇದೆ, ಇದೇನಪ್ಪ ಅದು ಕೆಮಿಕಲ್ಸ್ ಇದು ಇದು ಮಾಡ್ತೀವಲ್ಲ,
ಹಾಂ
ಕಪ್ಪು ಬರುತ್ತೆ ಅದು.
ಹಾಂ
ಭತ್ತ ಉಪ್ಪುಗಳು ಉಪಯೋಗಿಸ್ತೀವಲ್ಲ, DAP ಕಾಂಪ್ಲೆಕ್ಸ್ಗಳ, ಅದಕ್ಕೆ ಕಪ್ಪು ಬರ್ತದೆ.
ಹಾಂ ಹಾಂ,
ಆರ್ಗ್ಯಾನಿಕ್ ಗ್ರೀನ್ ಗೋಲ್ಡ್ ಉಪಯೋಗಿಸಿದಾಗ ಇದು ಗ್ರೀನೇ ಬರೋದು ಅದು.
Golden Soil ಬಳಸಿದಾಗ.
ಹಾಂ, Golden Soil ಬಳಸಿದಾಗ.
Golden Soil ಬಳಸಿದಾಗ.
ಹೌದು ಸರ್. ಮತ್ತೆ ಇನ್ನೊಂದು ಏನು ಅಂತಂದರೆ, ಈಗ ನಾವು ಉತ್ಪನ್ನಗಳನ್ನ ನೇರವಾಗಿ ರೈತರಿಗೆ, ಕಂಪನಿಯಿಂದ ನೇರವಾಗಿ ರೈತರಿಗೆ VRL ಮುಖಾಂತರ ತಲುಪಿಸ್ತೀವಲ್ಲ, ನಿಮಗೆ ನಾವು ನೀವೇನು ಬುಕ್ ಮಾಡಿದ್ರಿ, ನಾವು ಏನೇನು ಐಟಮ್ ಕಳಿಸ್ಬೇಕು ಅಂತ ಪೇಮೆಂಟ್ ಮಾಡಿದರೆ ಅಷ್ಟು ಐಟಮ್ ನಿಮಗೆ ತಲುಪುತ್ತಾ?
ಹೌದು, ಬಂದೇ ಬರ್ತದೆ, ತಲುಪ್ತದೆ ತಲುಪ್ತದೆ ತಲುಪ್ತದೆ.
ಧೈರ್ಯವಾಗಿ ಎಲ್ಲ ರೈತರು ತರಿಸ್ಕೋಬೋದಾ?
ಓ ಗ್ಯಾರಂಟಿ ತರ್ಸ್ಕೋಬೋದು.
ಮತ್ತು ನಾವು ಫೋನಲ್ಲಿ ನಿಮ್ಗೆ ಏನು ಗೈಡೆನ್ಸ್ ಮಾಡ್ತೀವಿ, ಯಾವ ಥರ ಬಳಸಬೇಕು, ಯಾವ ಟೈಮ್ಗೆ ಯಾವ ಥರ ಬಳಸಬೇಕು, ಅದೆಲ್ಲ ಕರೆಕ್ಟಾಗಿ ಹೇಳ್ಕೊಡ್ತೀವಾ?
ಹೌದು, ಹೇಳ್ಕೊಡ್ತೀರಿ, ನೀವು ಹೇಳ್ಕೊಟ್ಟಾಗೆ ಉಪಯೋಗಿಸಿರೋದು.
ಹೇಳ್ಕೊಡ್ತೀವಾ?
ನಾವು ನೀವು ಹೇಳ್ಕೊಡ್ದೇ ಇದ್ದರೆ ನಾವು ಬೇಕಾ ಬಿಟ್ಟು ಮಾಡಿದ್ರೆ ಅದು ಬೆಳೆಗಳು ಸರಿ ಬರೋದಿಲ್ಲ. ನೀವು ಏನು ಹೇಳ್ತೀರಿ ಅದನ್ನ ನಾವು ಉಪಯೋಗಿಸ್ಬೇಕಾಗಿರೋದು.
ಹೌದು, ಯಾಕೆಂದ್ರೆ ನೀವು ತರಕಾರಿಗೂ ಆಲ್ರೆಡಿ ಮಾಡಿದ್ದೀರಾ.
ಹೌದು.
ಈಗ ಒಂದು ಬೆಳೆ ನೀವು ಕರೆಕ್ಟಾಗಿ ನಿಮಗೆ ನಾವು ಹೇಳ್ದಂಗೆ ಮಾಡಿದಾಗ ಎರಡನೇ ಬೆಳೆಯಿಂದ ನಾವು ನಿಮ್ಗೆ ಹೇಳ್ಕೊಡೋ ಅವಶ್ಯಕತೆನೇ ಇಲ್ಲ.
ಅವಶ್ಯಕತೆ ಇಲ್ಲ.
ನೀವೇ 10 ಜನ ರೈತರಿಗೆ ಹೇಳ್ಕೊಡ್ತೀರಾ.
ನಾವು ಹೇಳ್ಕೊಡ್ತೀವಿ.
ಇವಾಗ ನಿಮ್ಮ ಬೆಳೆ ನೋಡಿ ಎಷ್ಟು ಜನ ರೈತರು ಮುಂದಿನ ವರ್ಷಕ್ಕೆ ಈ ಭಾಗದಲ್ಲಿ ಮಾಡ್ಬೋದು?
ಹೌದು. ಒಂದು 10 ಜನ ಮಾಡ್ಬೋದು.
10 ಜನ ಮಾಡ್ಬೋದು. ನಾವು ಬರ್ತಿದ್ದಂಗೆ ಅಂದ್ರಿ ಮೇಡಮ್, ನಮ್ಮೊಬ್ರಿಗೋಸ್ಕರ ಇವತ್ತು ಬರ್ತಾ ಇದ್ದೀರಾ, ನೆಕ್ಸ್ಟ್ ಒಂದು.
ಮಾಡ್ಬೋದು. ಹ್ಞೂ. <laughs> ಅದನ್ನೇ ಯಾಕೆಂದರೆ ಒಬ್ರಿಗೋಸ್ಕರ ಬಂದು 10 ಇದ್ದಾಗ, ಈಗ ನಾಲ್ಕು ಯಾರೋ ಬಂದು ಒಂದು 10 ಜನ ಸಿಕ್ಕಿದಾಗ ಎಲ್ಲ ಗೈಡೆನ್ಸ್ ಕೊಡ್ಬೋದು, ಅವ್ರು ಉಪಯೋಗಿಸ್ಕೋಬೋದು.
ಹೌದು, ಎಲ್ಲರಿಗೂ ಗೈಡೆನ್ಸ್ ಮಾಡ್ಬೋದು.
ಹೌದು
ಹೌದು, ನಾವು ಒಬ್ಬರಿಂದ ಪ್ರಾರಂಭ ಆಗೋದು ಅದು 10 ಜನ, 10 ಜನದಿಂದ 100 ಜನ ಆಗ್ತಾರೆ.
ಹೌದು. ಹಾಂ, 10 ಜನಕ್ಕೆ ಆಯ್ತದೆ, 10 100 ಜನ ಆಗುತ್ತೆ.
ಈಗ ನೋಡಿ ರೈತ ಬಂದವರೇ, ನಾವು ಬೆಂಗಳೂರಿಂದ ಇವತ್ತು ಬೆಳಗ್ಗೆ ಆಲೆ 7 ಗಂಟೆ ಮಂಡ್ಯದಲ್ಲಿದ್ದೀವಿ. ಯಾಕೆ ಅಂದರೆ ನಾವು ಕಂಪನಿ ಅಂತ ಅಂದಾಗ ರೈತರ ಭರವಸೆ ಕಂಪನಿ Golden Soil.
ಹೌದು.
ನಾವು ಸ್ವತಃ ಬಂದು ನಾವು ರೈತರನ್ನ ಒಬ್ಬರೇ ರೈತರಿದ್ದಾರೆ ಅಂತ ನಾವು ಮಾತಾಡಿಸಿದಾಗ ಅವ್ರಿಗೂ ಏನೋ ಒಂದು ಖುಷಿ ಆಗುತ್ತೆ.
ಹಾಂ,
ಜೊತೆಗೆ ನಮ್ಮ Golden Soil ಉತ್ಪನ್ನ ಬಳಸಿ ಬೆಳೆದಿರೋಂಥ ಬೆಳೆ ನೋಡಿದಾಗ ನಮಗೂ ಕೂಡ ಅಷ್ಟೇ ಖುಷಿ ಆಗುತ್ತೆ.
ಖುಷಿಯಾಗಿರ್ತದೆ.
ಜೊತೆಗೆ ಇನ್ನೊಂದೇನು ಅಂತಂದರೆ, ಈಗ ಬೆಳೆಯೋಕ್ಕೆ ಮುಂಚೆನೇ ಹೋಗೋದಕ್ಕೆ ನಮಗೂ ಕೂಡ ರಿಸ್ಕ್ ಆಗುತ್ತೆ.
ಹೌದು.
ಈಗ ಉಪಯೋಗಿಸ್ತಾ ಇದ್ದಾಗ ನಾವು.
ಉಪಯೋಗಿಸಿ ಬೆಳೆ ಬಂದಮೇಲೆ ಚೆನ್ನಾಗಿದ್ದಾಗ ನೋಡೋಕ್ಕೆ ಬಂದು ಚೆನ್ನಾಗಿರ್ತದೆ, ನಿಮ್ಗೆ ಒಂದ್ಸಲ ನೋಡಿ ಖುಷಿಯಾಗಿರ್ತದೆ.
ಹೌದು ಹೌದು. ಮತ್ತೆ ಇನ್ನೊಂದು, ನಾವು ಫೋನಿನ ಮುಖಾಂತರ ನಮಗೆ ಗೈಡೆನ್ಸ್ ಮಾಡ್ತಾ ಇರ್ತೀವಿ. ನಮ್ಮ ಟಚಲ್ಲಿ ನೀವು ಇದ್ದಾಗ, ನಮ್ಮ ಮಾರ್ಗದರ್ಶನದಲ್ಲಿ ನೀವಿದ್ದಾಗ ಉತ್ತಮವಾಗಿ ಬೆಳೆ ತೆಗಿಬೋದಾ ಸರ್?
ಹೌದು, ತೆಗಿಬೋದು.
ಸರ್, ಇವಾಗ Golden Soil ಬಗ್ಗೆ ಇವಾಗ.
ಮೇಡಮ್, ಇಲ್ಲಿ ನೀವು ಮಾಹಿತಿ ಕೊಟ್ಟರೆ ಸಾಕು, ಗೈಡೆನ್ಸ್ ಮೊಬೈಲಲ್ಲಿ ಕೊಟ್ಟರೆ ಸಾಕು, ತಿಳಿದವರು ಗ್ಯಾರಂಟಿ ಅದನ್ನೇ ಉಪಯೋಗಿಸ್ಕೊಂಡು ಬಳಕೋಬೋದು.
ಹಾಂ,
ಗೊತ್ತಿಲ್ಲದೆ ಇರುವಂಥವ್ರು ಬೆಳೆಯೋಕ್ಕಾಗೋದಿಲ್ಲ, ಗೊತ್ತಿಲ್ಲದೆ ಇರೋರು ಮಾಡಿರುವಂಥವ್ರು ತಿಳ್ಕೊಂಡು ಬಳಕೋಬೇಕಷ್ಟೆ.
ಹೌದು, ತಿಳ್ಕೊಂಡು ಬೆಳ್ಕೊಬೋದು.
ಹ್ಞೂ.
ಸರ್, ಇವಾಗ Golden Soil ಉತ್ಪನ್ನಗಳನ್ನ ನೀವು VRL ಮುಖಾಂತರ ತರಿಸ್ಕೊಂಡು ಇವತ್ತು ಉಪಯೋಗ ಮಾಡ್ತಾ ಇದ್ದೀರಲ್ಲ, ನಿಮಗೆ ರಾಸಾಯನಿಕಕ್ಕೂ ಗೋಲ್ಡನ್ ಸಾಯಿಲ್ಗೂ ಏನು ಡಿಫ್ರೆನ್ಸ್ ಅಂತ ಅನ್ನಿಸ್ತಿದೆ?
ರಾಸಾಯನಿಕ ಗೊಬ್ಬರ ಸರಿ ಚೆನ್ನಾಗಿರೋದಿಲ್ಲ. ರಾಸಾಯನಿಕ ಏನಿದ್ರು ಅವಾಗಿನ ಸುಮಾರು 7-10 ವರ್ಷದ ಹಿಂದೆ ಬತ್ತಿತ್ತಲ್ಲ ರಾಸಾಯನಿಕ ಗೊಬ್ಬರ, ಆವಾಗಿತ್ತು.
ಹಾಂ
ಆವಾಗ ಯೂರಿಯಾ ಹಾಕಿದ್ರೆ ಚೆನ್ನಾಗಿ ಬರ್ತಿತ್ತು. ಇವಾಗ ಈ 4 ಕಾಳು ಯೂರಿಯಾ ಹಾಕೊಂಡು 4 ಎರೆಹುಳ ಬಿಟ್ಟರೆ ಒಂದು ನಿಮಿಷದೊಳಗೆ 4 ಅದು ಸತ್ತೋಯ್ತವೆ.
ಹ್ಞೂ ಹ್ಞೂ ಸತ್ತೋಗ್ತವೆ.
ಸತ್ತೋಗ್ತವೆ.
ಹೌದು. ಈಗ ರಾಸಾಯನಿಕಗಳು ಏನಾಗುತ್ತೆ ಅಂದ್ರೆ, ರಾಸಾಯನಿಕಗಳಿಂದ ಮಣ್ಣಿನ ಆರೋಗ್ಯ ಹಾಳಾಗ್ತಾ ಇದೆ.
ಹೌದು
ಮಣ್ಣಿನ ಆರೋಗ್ಯನ ಉಳಿಸ್ಕೊಂಡ್ರೆ ಮಾತ್ರ ಮುಂದೆ ಬೆಳೆ ಬೆಳೆಯೋಕ್ಕಾಗುತ್ತೆ.
ಹೌದು.
ನಾವಿರೋ ಅಂಥ ಸಣ್ಣ ಭೂಮಿನ ನಾವು ಕಳ್ಕೊಂಬಿಟ್ರೆ ಮುಂದೆ ಬೆಳೆ ಹೇಗೆ ಬೆಳೆಯೋದು?
ಆಗೋದಿಲ್ಲ ಆಗೋದಿಲ್ಲ.
ಆಗೋದಿಲ್ಲ. ಹಾಗಾಗಿ ನೋಡಿದ್ರಲ್ಲ ರೈತ ಬಂದವರೇ, ಯಾವತ್ತೇ ಆಗಲಿ ನಾವು ಬೆಳೆನ ಬೆಳಿಬೇಕು ಅಂತ ಅಂದಾಗ ನಾವು ನಮ್ಮ ಮಣ್ಣಿನ ಆರೋಗ್ಯವನ್ನು ಕಾಪಾಡ್ಕೊಂಡು ಬೆಳೆ ಬೆಳಿಬೇಕು.
ಹೌದು.
ಭೂಮಿ ತಾಯಿನ ಉಳಿಸ್ಕೋಬೇಕು, ನಾವು ಅವಳಿಂದ ಅನ್ನ ತಿನ್ನಬೇಕು, ನಮ್ಮ ಆರೋಗ್ಯನೂ ಚೆನ್ನಾಗಿರ್ಬೇಕು, ತಾಯಿ ಕೊಡೋ ಅಂತ ಅನ್ನನ ನಾವು ತಿನ್ನಬೇಕು.
ನಾವು ನಾವು ನಮ್ಮ ಆರೋಗ್ಯ ಚೆನ್ನಾಗಿರಬೇಕು.
ಇವತ್ತು ಅದ್ಭುತವಾಗಿ ಸಾವಯವ ಭತ್ತವನ್ನು ಬೆಳೆದಿದ್ದಾರೆ ಕೃಷ್ಣ ಸರ್.